ಫಿಲಮ್ ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಮೇಡಮ್?
ಲೈಕ್ ಸ್ಟೋರಿ ಚೆನ್ನಾಗಿದೆ.
ಸಸ್ಪೆನ್ಸ್ ಸ್ಟೋರಿ
ಹಾಂ ಸರ್, ಓಕೆ.
ತುಂಬ ಸಸ್ಪೆನ್ಸ್ ಆಗಿದೆ, ಚೆನ್ನಾಗಿದೆ, ನೋಡ್ಬೋದು.
ಚೆನ್ನಾಗಿ ತೆಗ್ದಿದ್ದಾರೆ ಆ್ಯಕ್ಚುಲಿ. ವ್ಯೂ ಎಲ್ಲ ಸಕ್ಕತ್ತಾಗಿದೆ. ಸಿನಿಮಾ ಸಿನಿಮಾಟೋಗ್ರಫಿ ಚೆನ್ನಾಗಿದೆ, ಚೆನ್ನಾಗಿದೆ. ಸಾಂಗ್ಸ್ ಸೂಪರ್ ಆಗಿದೆ.
ಮ್ಯೂಸಿಕ್ಕು
ಚೆನ್ನಾಗಿದೆ, ಸೀನರಿ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಎಲ್ಲರೂ ಬಂದು ನೋಡಬೇಕು. ನಮ್ಮ ಕನ್ನಡ ಸಿನಿಮಾಗಳ ಮತ್ತೆ ಮತ್ತೆ ಜಾಸ್ತಿ ಜನ ಬಂದು ಬೆಳೆಸಲಿ ಅಂತ ನಾವು ತುಂಬ ಆಸೆ ಪಡ್ತೀವಿ. ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ಒಂದ್ಸರಿ ನೋಡಿ.
bandook ಸಿನಿಮಾ ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಪ್ರತಿಯೊಬ್ಬ ಪ್ರೇಕ್ಷಕರು ಈ ಸಿನಿಮಾ ನೋಡಬೇಕು. ತುಂಬ ಹೊಸಬರೆಲ್ಲ ಸೇರಿ ತುಂಬ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ತುಂಬ ಒಂದು ಕ್ರೈಮ್ ಥ್ರಿಲ್ಲರ್ ಸಿನಿಮಾ ಇದು. ತುಂಬ ನಿಮಗೆಲ್ಲ ಇಷ್ಟ ಆಗುತ್ತೆ, ಒಂದ್ಸರಿ ಬಂದು ನೋಡಿ.
ತುಂಬ ಚೆನ್ನಾಗಿದೆ, ಮೇಕಿಂಗ್ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಎಲ್ಲ ಆರ್ಟಿಸ್ಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರು ಅಂತ ಅನ್ಸಿದ್ದಾರೆ, ಡೈರೆಕ್ಟರ್ ಹೊಸಬ್ರು ಅಂತ ಹೇಳೋಕ್ಕಾಗೋದೇ ಇಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕನ್ನಡ ಇಂಡಸ್ಟ್ರಿಗೆ ಈ ಥರ ಸಿನಿಮಾಗಳು ಬೇಕು. ತುಂಬ ಖುಷಿಯಾಗುತ್ತೆ ಸಿನಿಮಾ ನೋಡಿ. ಎಲ್ಲ ಒಳ್ಳೇದಾಗಲಿ. ನಮ್ಮ ಜನಗಳು ಬಂದು ನೋಡ್ಬೇಕು, ಈ ಥರ ಸಿನಿಮಾಗಳು ನೋಡಿ ಎಂಕರೇಜ್ ಮಾಡಬೇಕು. ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ನಿರ್ದೇಶಕರ ಕೆಲಸ ಇಲ್ಲಿ ಎದ್ದು ಕಾಣಿಸುತ್ತೆ. ಹಾಗೆ ಕ್ಯಾಮ್ರಾ ವರ್ಕ್ ಆಗಿದ್ದು, ಲೊಕೇಶನ್ಗಳು ತುಂಬ ಚೆನ್ನಾಗಿ ಕೋಸ್ಟಲ್ ಬೆಲ್ಟಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲೂ ಕೂಡ ಆರ್ಟಿಸ್ಟ್ಗಳು ಕತೆಗಳನ್ನು ವೇರಿಯೇಷನ್ ಮಾಡಿ ಹೊಸ ಥರ ಆಗಿ ಹೇಳಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಬೇಕು.
bandook ಸಿನಿಮಾ ನಿಜಕ್ಕೂ ತುಂಬ ಸೂಪರ್ ಆಗಿದೆ. ವಿಜುವಲ್ ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ನಮಗಂತೂ ತುಂಬ ಖುಷಿ ಆಯಿತು. ಇಷ್ಟು ದಿನದಲ್ಲಿ ಈ ಥರ ಒಂದು ಸಿನಿಮಾ ನಾವು ನೋಡಿರಲಿಲ್ಲ ಅನಿಸುತ್ತೆ. ಬಟ್ ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಡೈರೆಕ್ಟ್ರು ಹೊಸಬ್ರು ಅಂತ ನಮಗೆಲ್ಲೂ ಅನಿಸೋದಿಲ್ಲ, ಆ ರೀತಿ ಒಂದು ಸಿನಿಮಾನ ಕಟ್ಕೊಟ್ಟಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಸಿನಿಮಾ. ಆಲ್ the best ಹೇಳ್ತೀನಿ.
ತುಂಬ ಚೆನ್ನಾಗಿದೆ. ಯುವಕರ ತಂಡ ತುಂಬ ಚೆನ್ನಾಗಿ ಸ್ಕ್ರಿಪ್ಟ್ಸ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಜನ ಎಲ್ಲ ಹೊಸೊಬ್ರಿಗೆ ಪ್ರೋತ್ಸಾಹ ಕೊಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಬೇಕು. ಈ ಟೀಮ್ನ ಚೆನ್ನಾಗಿ ಇದು ಮಾಡಲಿ ಅಂತ ನಾನು ಹೇಳ್ತೀನಿ. ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ movie. ತುಂಬ ಸಸ್ಪೆನ್ಸ್ ಸಸ್ಪೆನ್ಸ್ ಆಗಿದೆ. ತಿರ್ಗಾ ಸೊಸೈಟಿಗೂ ಒಳ್ಳೆ ಮೆಸೇಜ್ ಇದೆ. ಆ ಎಜುಕೇಟೆಡ್ಸ್ ಎಲ್ಲ ಎಜುಕೇಟೆಡ್ ಆಗಿ ಮತ್ತು ಪೊಲಿಟಿಷಿಯನ್ಗೆ ಬರ್ಬೇಕನ್ನೋದು ತುಂಬ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
Slow narration, worth watchable, paisa vasool movie.
Youngsters ಒಂದು upcoming, it is very nice. Everybody should watch it.
ಚೆನ್ನಾಗಿತ್ತಪ್ಪ.
ಚೆನ್ನಾಗೈತೆ. ಹಾಂ,
ಚೆನ್ನಾಗಿತ್ತು movie. It was very good movie. ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿತ್ತು ಸರ್.
ಸೂಪರ್ ಆಗಿತ್ತು, ಸೂಪರ್ ಆಗಿತ್ತು.
It was nice.
Good movie. ಹಾಂ,
ತುಂಬ ಚೆನ್ನಾಗಿತ್ತು movie. ಎಲ್ಲರೂ ಖಂಡಿತ ಬಂದು ನೋಡಿ. ತುಂಬ ಥ್ರಿಲ್ಲಿಂಗ್ ಆಗಿದೆ movie.
ಚೆನ್ನಾಗಿತ್ತು.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ, ಒನ್ ಟೈಮ್ ವಾಚರ್. ಚೆನ್ನಾಗಿದೆ, ಚೆನ್ನಾಗಿದೆ.
ಸೊ ಎಲ್ರಿಗೂ hi. And bandook movie release ಆಗಿದೆ ಆ್ಯಂಡ್ ತುಂಬಾ ಚೆನ್ನಾಗಿ ಬಂದಿದೆ. ಆ್ಯಂಡ್ ಪ್ರೊಡ್ಯೂಸರ್ ಫಸ್ಟ್ ಪ್ರೊಡ್ಯೂಸಿಂಗ್ ಅನಿಸುತ್ತೆ. ಸೊ ಥಿಯೇಟರ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ಥಿಯೇಟರ್ ಸಿಕ್ಕಿಲ್ಲ ಅಂದರೆ ಇಂಥ ಅದ್ಭುತವಾದ movie ಜನಗಳಿಗೆ ರೀಚ್ ಆಗಲ್ಲ. ಆ್ಯಂಡ್ ಜನರು ಬಂದು movie ನೋಡಬೇಕು ಅಂದರೆ ಇಂಥ ಮೂವಿಗಳಿಗೆ ಥಿಯೇಟರ್ ಸಿಗಲೇಬೇಕು. ಸೊ ಬರೀ ಏಯ್ಟ್ ಥಿಯೇಟರ್ ಅಂದರು, so that is really sad. ಯಾಕಂದರೆ movie ಪ್ಲಾಟ್ ಚೆನ್ನಾಗಿದೆ, ಅಗೇನ್ ಸ್ಕ್ರೀನ್ ಪ್ಲೇ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಓವರ್ ಆಲ್ ಸ್ಟೋರಿ ಚೆನ್ನಾಗಿದೆ. ಆ್ಯಂಡ್ ಇವಾಗ ಪ್ರೆಸೆಂಟ್ ಯಾವ movie ಬರ್ತಾ ಇಲ್ಲ, ಸೊ ಬಂದಿರೋ ಮೂವಿಲಿ ತುಂಬ ಚೆನ್ನಾಗಿರೋ movie. And again two three movies ತುಂಬ ಚೆನ್ನಾಗಿ ಓಡ್ತಾ ಇದೆ ಕನ್ನಡ movie. ಅದ್ರ ಜೊತೆಗೆ ಈ ಮೂವಿನೂ ಬಂದಿದೆ. ಸೊ ನ್ಯೂ ಕಮರ್ಸ್ಗೆ ನಾವು ಎಷ್ಟು ಸಪೋರ್ಟ್ ಮಾಡ್ತೀವಿ, ಅಗೇನ್ ಒಂದು ಬೂಸ್ಟಪ್ ಆಗುತ್ತೆ ಇನ್ನೊಂದು movie ಮಾಡೋದಕ್ಕೆ. ಆ್ಯಂಡ್ ಹೊಸ ಮೂವಿನ ಅವರು ಟ್ರೈ ಮಾಡ್ತಾರೆ, ಸೊ ಒಂದು ಹೊಸ ಪ್ರಯತ್ನ ಮಾಡ್ತಾರೆ. ಸೊ ಹೊಸ ಪ್ರಯತ್ನ ಆಗಬೇಕು ಅಂದರೆ ನಾವು ಸಪೋರ್ಟ್ ಮಾಡಲೇಬೇಕು.